ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ನಮ್ಮ ಮನೆಯಲ್ಲಿ ಬೆಟ್ಟದಾವರೆಯ ಗಿಡ ಇದೆ. ಇದರ ಗಿಡದ ತೋರಿಸ್ತಾ ಇದ್ದೀವಿ. ಸಾಸಿವೆ ಗಾತ್ರದ ಕಾಳಿನ ಎಷ್ಟಿರುತ್ತೋ ಅಲ್ಲಿಂದ ಮೊಗ್ಗು ಶುರುವಾಗಿ ದೊಡ್ಡದಾಗಿ ಅರಳೋ ತನಕ ತೋರಿಸ್ತೀವಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಹೂವು ಬಣ್ಣ ಕೂಡ ಬದಲಿಸುತ್ತೆ ನೋಡಿ ಮೊಗ್ಗುಗಳು. ಸೊ ಗಿಡ ನೋಡಿ, ನಮ್ಮ ಮನೆಯಲ್ಲೇ ಇರುವ ಬೆಟ್ಟದಾವರೆಯ ಗಿಡ, ಹೈಬಿಸ್ಕಸ್ ಅಂದರೆ ದಾಸವಾಳ ಹೂವಿನ ಜಾತಿಗೆ ಸೇರಿದ ಒಂದು ಗಿಡ ಇದು. ಹಿಂದ್ಗಡೆ ಒಂದು ಮೊಗ್ಗು ಅರಳಿ ಹೂವಾಗಿದೆ. ಸೊ ಅದನ್ನು ಕೂಡ ತೋರಿಸ್ತಾ ಇದ್ದೀವಿ ನೋಡಿ. ಕಲರ್ ಚೇಂಜ್ ಆಗೋದು ಗಿಡದಲ್ಲೇ ಇಕ್ಕಿ ಬೆಳಗ್ಗೆ ಯಾವ ಕಲರ್ ಇರುತ್ತೆ, ಮಧ್ಯಾಹ್ನ 10 ಗಂಟೆಗೆ, 12 ಗಂಟೆಗೆ, ಸಂಜೆ 4 ಗಂಟೆ ಹಾಗೂ ರಾತ್ರಿ 6 ಗಂಟೆಗೆಲ್ಲ ಯಾವ ಕಲರ್ ಚೇಂಜ್ ಆಗುತ್ತೆ ಅಂತ ಅದನ್ನು ಕೂಡ ತೋರಿಸ್ತೇವೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಇದು ಮೊದಲನೇ ಹೂವು. ನೋಡಿ, ಮೊಗ್ಗು ಈಗ ಎಷ್ಟು ದಪ್ಪ ಆಗಿದೆ. ಸೊ ಆಗಾಗ ತೋರಿಸ್ತಾ ಇರ್ತೀವಿ ಮೊಗ್ಗು ಎಷ್ಟೆಷ್ಟು ದಪ್ಪ ಆಗಿದೆ ಅಂತ. ಸಾಸಿವೆ ಕಾಳಿನ ಗಾತ್ರದಿಂದ ಶುರು ಆಗುತ್ತೆ ಈ ಮೊಗ್ಗು. ಸುಮಾರು ಒಂದು ತಿಂಗಳು ಮೇಲೆ ಬೇಕು ಹೂವು ಮೊಗ್ಗು ದಪ್ಪ ಆಗಿ ಅರಳಕ್ಕೆ. ಸೊ ಈ ಮೊಗ್ಗೆಲ್ಲ ಜೂನ್ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಮೊಗ್ಗು ಬಿಡೋಕ್ಕೆ. ಸೊ ಈಗ ಈ ಮೊಗ್ಗಿನ ಸೀಸನ್ನು ಹೆಚ್ಚು ಕಮ್ಮಿ ಡಿಸೆಂಬರ್ ತನಕ ಈ ಮೊಗ್ಗುಗಳು ಬಿಡುತ್ತೆ ಅನಿಸುತ್ತೆ. ನೋಡಿ, ಅಲ್ಲಲ್ಲಿ ಎಲೆ ಮಾತ್ರ ದೊಡ್ಡದಾಗಿರುತ್ತೆ. ಹೂವು ಒಂದು ತಿಂಗಳಾದಮೇಲೆ ಅರಳುತ್ತೆ ನೋಡಿ. ಈಗ ಅಲ್ಲಲ್ಲಿ ಮೊದಲೇ ಮೊಗ್ಗೆಲ್ಲ ಬಿಟ್ಟಿತ್ತಲ್ಲ, ಅವೆಲ್ಲ ಅರಳಿದೆ ಹಿಂದೆದು. ಸೊ ಮುಂದೆ ಬಿಟ್ಟಾಗ ನಾನು ಕಲರ್ ಚೇಂಜ್ ಆಗೋದು ನೋಡಿಸ್ತೀವಿ. ಅದಕ್ಕೆ ಬೆಟ್ಟದಾವರೆ, ನೆಲದಾವರೆ ಅಂತ ಕೂಡ ಕರೀತಾರೆ, ಚೇಂಜಬಲ್ ರೋಸ್ ಅಂತ ಕೂಡ ಕರೀತಾರೆ, ಇಂಗ್ಲೀಷಲ್ಲಿ ಕಾಟನ್ ರೋಸ್ ಅಂತ ಕೂಡ ಕರೀತಾರೆ. ಸೊ ಕಲರ್ ಬದಲಿಸ್ತಾ ಇರ್ತದೆ. ಇದು ಸೂರ್ಯನ ಶಾಖಕ್ಕೂ ಬದಲಿಸ್ತಾರೆ ಅಂತ ಕೂಡ ಹೇಳ್ತಾರೆ. ಸೊ ಫ್ರಿಜ್ಜಲ್ಲಿ ಕವರಲ್ಲಿ ಇಕ್ಕಿದ್ದು, ಸೊ ಆವಾಗೂ ಕೂಡ ಕಲರ್ ಚೇಂಜ್ ಆಗುತ್ತದೆ. ಇದು ಕಲರ್ ಚೇಂಜ್ ಆಗುವಂಥ ಒಂದು ಹೂವು ತಾವರೆ ಬಣ್ಣಕ್ಕೆ ಬರುತ್ತೆ. ಸೊ ಅದಕ್ಕೆ ಇದಕ್ಕೆ ಬೆಟ್ಟದಾವರೆ ಅಥವಾ ನೆಲದಾವರೆ ಅಂತ ಕೂಡ ಕರೀತಾರೆ. ಸೊ ಯಾಗಾಗ ಅರಳಿರೋ ಹೂಗಳು ಎಲ್ಲ ತಗೊಂಡು ವಿಡಿಯೋ ಮಾಡಿದ್ದೀನಿ. ಸೊ ಲಾಂಗ್ ವಿಡಿಯೋ ನೋಡಿ. ಬೆಳಗ್ಗೆನೆ ಎರಡು ಕಲರು ಬಂದಿದೆ. ಒಂದು ಪೂರ್ತಿ ವೈಟ್ ಇದೆ, ಸ್ವಲ್ಪ ಲೈಟಾಗಿ ಆಗಿದೆ, ಒಂದು ಆಗಲೇ ಕಲರ್ ಬಂದ್ಬಿಟ್ಟಿದೆ.
ಸೊ ಅಗಲವಾಗುತ್ತೆ ಹೂವು, ತುಂಬಾ ಚೆನ್ನಾಗಿರುತ್ತದೆ ಹೂವು. ಈ ಹೂವು, ಈ ಎಲೆ, ಇದರ ಗಿಡದ ಕಾಂಡ ಎಲ್ಲ ಆಯುರ್ವೇದದಲ್ಲಿ ಔಷಧಿಗೂ ಕೂಡ ಬಳಸ್ತಾರೆ. ಇದು ತುಂಬ ತಂಪು ಕೂಡ ಈ ಎಲೆ ಮತ್ತು ಹೂವು ಕೂಡ. ಈ ಹೂವು ಮತ್ತು ಎಲೆಯಲ್ಲೆಲ್ಲ ಒಂಥರ ಎಲೆಯಲ್ಲೇ ಇದು ದಾರದ ಥರ ಕೂಡ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಗಿಡ. ಸೊ ಈ ಮೂರು ಮೊಗ್ಗು ಬಿಟ್ಟಿತ್ತಲ್ಲ, ಅದರಲ್ಲೀಗ ಒಂದು ಮೊಗ್ಗು ಇನ್ನೇನು ನಾಳೆ ಅರಳಕ್ಕೆ ರೆಡಿಯಾಗಿದೆ. ಸೊ ಅದನ್ನು ಪೂರ್ತಿಯಾಗಿ ನಾವು ತೋರಿಸ್ತೀವಿ ಚೇಂಜ್ ಆಗೋದು. ಈ ಹೂವು ಅರಳೋದೆ ನಾನು ಪೂರ್ತಿಯಾಗಿ ತೋರಿಸ್ತೀನಿ ವಿಡಿಯೋ ನೋಡಿ. ಹಾಗೆ ಹೂವು ಅರಳಿದೆ, ಹಿಂದ್ಗಡೆ ಕೂಡ ಒಂದು ಹೂವು ಅರಳಿದೆ. ಸೊ ಅಲ್ಲಲ್ಲಿ ಮೊಗ್ಗುಗಳೆಲ್ಲ ಬಿಟ್ಟಿದೆ, ಇನ್ನು ಪುಟ್ಟ ಪುಟ್ಟ ಮೊಗ್ಗುಗಳು ಕೂಡ ಬಿಡ್ತಾ ಇದೆ ನೋಡಿ. ಮೊಗ್ಗು ಅರಳಿ ಈಗ ಹೂವಾಗಿದೆ. ಸುಮಾರು ಬೆಳಗ್ಗೆ 8 ಗಂಟೆ. ನೋಡಿ ಬೆಳ್ಳಕ್ಕಿದೆ, ಇನ್ನೇನು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಸ್ವಲ್ಪ ಲೈಟ್ ಪಿಂಕ್ ಕಲರ್ಗೆ ಬಂದಿದೆ ನೋಡಿ. ಈಗ ಇನ್ನೂ ಒಂದು ಸುಮಾರು 11 ಗಂಟೆ ಆಗಿದೆ. ಈಗ ಲೈಟ್ ಪಿಂಕ್ ಕಲರ್ಗೆ ತಿರ್ಕೋತಾ ಇದೆ ಹೂವು. ಈಗ ಮಧ್ಯಾಹ್ನ ಸುಮಾರು 4 ಗಂಟೆ ಆಗಿದೆ ನೋಡಿ. 4 ಗಂಟೆಗೆ ಎಷ್ಟು ಕಲರ್ ಚೇಂಜ್ ಆಗಿದೆ, ಒಳ್ಳೆ ತಾವರೆ ಹೂವಿನ ಬಣ್ಣಕ್ಕೆ ತಿರ್ಕೋತಾ ಇದೆ. ಅದಕ್ಕೆ ಇದಕ್ಕೆ ಬೆಟ್ಟದಾವರೆ ಅಂತ ಕೂಡ ಕರೀತಾರೆ. ಇದು ದಾಸವಾಳ ಹೂವಿನಗೆ ಸೇರಿದ ಹೂವು, ಆ ಜಾತಿಗೆ ಸೇರಿದ್ದು. ನೋಡಿ ಮೇಲಿಂದ ಕೂಡ ವಿಡಿಯೋ ತೆಗೆದಿದ್ದೀವಿ. ಸೊ ಅರ್ಶಿನದ ಕಲರ್ ಹೂವಿನ ಮೊಗ್ಗು ಕೂಡ ಬಿಟ್ಟಿದೆ ದಾಸವಾಳದ್ದು.
ಈಗ ಸಂಜೆ ಸುಮಾರು 6:30 ಆಗಿದೆ ನೋಡಿ. ಹೂವು ಇನ್ನೂ ಡಾರ್ಕ್ ಕಲರ್ ಬಂದಿದೆ. ಸೊ ಇನ್ನು ರಾತ್ರಿ 8 ಆದರೆ ಇನ್ನೂ ಡಾರ್ಕ್ ಕಲರ್ಗೆ ಹೋಗುತ್ತೆ.
ನೋಡಿದ್ರಲ್ಲ, ಚೇಂಜಬಲ್ ರೋಸ್ ಅಂತ ಕರೀತಾರೆ ಇದಕ್ಕೆ. ಅದಕ್ಕೆ ಕಲರ್ ಬಣ್ಣ ಬದಲಿಸೋದ್ರಿಂದ ಈಗ ಕೀಳ್ತಾ ಇದ್ದಾರೆ. ಗಣೇಶ ಕಿತ್ಕೊಂಡು ಈಗ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೊಡ್ತಾರೆ. ಸೋಮವಾರ ಆಗಿರೋದ್ರಿಂದ ಚೆನ್ನಾಗಿದೆ ಅಲ್ಲ.
ಸೊ ಇದು ಮಾರನೇ ದಿನ ಬಿಟ್ಟ ಹೂವು. ಆ 3 ಮೊಗ್ಗಲ್ಲಿ ಮಾರನೇ ದಿನ 2 ಹೂವು ಬಿತ್ತು. ಸೊ ಅದನ್ನು ಕೂಡ ವಿಡಿಯೋ ತಕ್ಕೊಂಡೆ. ಸೊ ಅರ್ಶಿನ ಹೂವು ಕೂಡ ನೋಡಿ ಅರಳ್ತಿದೆ. ಅದು ಸುಮಾರು ಬೆಳಗ್ಗೆ 8 ಗಂಟೆ ಆದಮೇಲೆ ಚೆನ್ನಾಗಿ ಅರಳೋದು. ನಮ್ಮ ಮನೆಯಲ್ಲಿರುವ ಕೆಂಪು ದಾಸವಾಳದ ಹೂವಿನ ಗಿಡ ಇದು ಕೂಡ ಕೂದಲಿಗೆ ಎಲ್ಲ ಹಾಕೋತಾರೆ. ಎಲೆ ಮತ್ತು ಹೂವು ಕೊಬ್ಬರಿ ಎಣ್ಣೆಲಿ ಕೂಡ ಕಾಯಿಸ್ಕೊಂಡು ಹಾಕೋಬೋದು. ತುಂಬಾ ಒಳ್ಳೆಯದು ಕೂದಲಿನ ಆರೈಕೆಗೆ ಕೆಂಪು ದಾಸವಾಳ. ಸೊ ಕೆಂಪು ದಾಸವಾಳ ಟೀ ಕೂಡ ಮಾಡ್ತಾರೆ. ಸೊ ನಾನು ಅದನ್ನು ಮಾಡಿದ್ದೀನಿ, ವಿಡಿಯೋ ಹಾಕಿದ್ದೀನಿ ನನ್ನ ಚಾನಲಲ್ಲಿ, ವೀಕ್ಷಿಸಿ. ತುಂಬ ಚೆನ್ನಾಗಿದೆಲ್ಲ ಕೆಂಪು ದಾಸವಾಳ, ತುಂಬಾ ಒಳ್ಳೆಯದು ಕೆಂಪು ದಾಸವಾಳ. ದೇವ್ರ ಪೂಜೆಗೂ ಶ್ರೇಷ್ಠ ದಾಸವಾಳದ ಹೂವು, ಎಲೆ ಮತ್ತು ಹೂವು ಎಲ್ಲ. ಸೊ ಇದು ಕೂಡ ಒಂದು ದಾಸವಾಳಕ್ಕೆ ಸೇರಿದ ಹೂವು ಮೊಗ್ಬಿಟ್ಟಿದೆ ನೋಡಿ. ಅದು ಗೊಂಚಲು ಗೊಂಚಲಾಗಿ ಬಿಡುತ್ತೆ ಆ ದಾಸವಾಳ ಹೂವು. ಕಾಮಕಸ್ತೂರಿ ಗಿಡ ಕೂಡ ಇದೆ ನೋಡಿ, ಪುಟ್ಟ ಪುಟ್ಟ ಸಸಿಗಳು. ಅಮೃತ ಬಳ್ಳಿ ಗಿಡ ಇದು. ಸೊ ಇದು ಒಂದು ಜಾತಿಗೆ ಸೇರಿದ್ದ ದಾಸವಾಳ. ಮೊಗ್ಗು ಇದೆ ನೋಡಿ, ದೊಡ್ಡ ಪತ್ರೆ ಎಲೆ ಇದೆ, ಮತ್ತು ಕರಿಬೇವಿನ ಸೊಪ್ಪಿನ ಗಿಡ, ಹಸಿಮೆಣ್ಸಿನ್ಕಾಯಿ ಗಿಡ ಕೂಡ ಇದೆ. ಮತ್ತು ಒಂದೆಲಗ, ಅರ್ಶಿನದ ಕೊಂಬಿನ ಗಿಡ, ತುಂಬೆ ಹೂದ ಗಿಡ ಕೂಡ ನಮ್ಮ ಮನೇಲಿದೆ. ನೋಡಿದ್ರಲ್ಲ ನಮ್ಮ ಮನೇಲಿರೋ ಗಿಡ ಎಲ್ಲ ನೋಡಿ, ಹೂವು ಎಲ್ಲ ಕಿತ್ತಿಕ್ಕಿದ್ದೀವಿ. ದಾಸವಾಳ ಸ್ವಲ್ಪ 8-9 ಗಂಟೆ ಆದಮೇಲೆ ಅರ್ಶಿನದ್ದು ಹರಳೋದು. ಬೆಳಗ್ಗೆ ಹೊತ್ತು ಇಷ್ಟೇ ಮೊಗ್ಗು ಥರ ಇರುತ್ತೆ. ನೋಡಿ ಈಗ 3 ಹೂವು ಅರಳಿದೆ. ಅರ್ಶಿನದ ಹೂವು ಒಂದು ಕೂಡ ಅರಳಿದೆ. 3-4 ಅರಳಿದೆ ಬೆಟ್ಟದಾವರೆ ಹೂವು. ಸೊ ದಾಸವಾಳದ ಗಿಡ ದೂರದಿಂದ ತೆಗ್ದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. 4 ಬೆಟ್ಟದಾವರೆ ಹೂವು ತುಂಬ ಚೆನ್ನಾಗಿದೆ ಅಲ್ಲ. ಸೊ ನಾನು ಗೌರಿ ಇಬ್ಬರು ಹೂವಿನ ತವ ಫೋಟೋ ವಿಡಿಯೋ ತೆಗೆಸ್ಕೊಂಡು ನೋಡಿ ಗೌರಿ ಏನು ನೋಡ್ತಾರೆ. ಸೊ ಹೂವು ಕಿತ್ಕೊಂಡು ಕೂಡ ತೋರಿಸ್ತೀವಿ.
ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟಿಗೆ ಶೇರ್ ಮಾಡಿ. ನೋಡಿ ಬೆಟ್ಟದಾವರೆ ಹಾಗೂ ಅರಿಶಿಣದ ದಾಸವಾಳ ಇಟ್ಕೊಂಡು ನಾವಿಬ್ಬರು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು. ಸೊ ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ತಿಳಿಸಿ.